ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ಇಷ್ಟ ಇರೋ ಒಂದು ರೆಸಿಪಿನೇ ಮಾಡ್ತಾ ಇದ್ದೀನಿ. ಆದರೆ ಈ ರೆಸಿಪಿ ಎಲ್ರಿಗೂ ಇಷ್ಟ, ತಿನ್ನೋದಕ್ಕೆ ಮಾತ್ರ ಭಯ. ಆದರೆ ಇವತ್ತು ನಾನು ಹೆಲ್ದಿಯಾಗಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಯಾರಿಗೆ ಬೇಕಿರೋ ತಿನ್ಬೋದು. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ. ಅದನ್ನು ಬಿಸಿ ಮಾಡ್ತೀನಿ ಮೊದಲು. ಈ ರೀತಿ ಕೈ ಆಡಿಸ್ತಾನೆ ಇರಿ, ಇಲ್ಲಾಂದರೆ ತಳ ಹಿಡಿದು ಬಿಟ್ಟರೆ ಇದಕ್ಕೆ ನೀಟಾಗಿರುವಂಥ ಹಾಲು ಬೇಕು. ನೋಡಿ, ಈ ರೀತಿ ಕೈ ಆಡಿಸ್ತಾನೆ ಇರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುದಿಸಿ. ಆಮೇಲೆ ವೆರೈಟಿ ಆಗಿರುವಂತಹ ಹೆಲ್ದಿ ಆಗಿರುವಂಥ ರೆಸಿಪೀಸ್ ಎಲ್ಲ ನಿಮಗೆ ಬೇಕಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿದರೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಕೂಡಲೇ ಸಿಗುತ್ತೆ. ನೋಡಿ, ಇಲ್ಲಿ ಹಾಲು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇನ್ನು ಲೋ ಫ್ಲೇಮ್ ಮಾಡ್ಕೊಳ್ಳಿ, ಕಡಿಮೆ ಉರಿಯಲ್ಲಿ ಇಟ್ಟು ಇದಕ್ಕೆ 2 ಟೀ ಸ್ಪೂನ್ನಷ್ಟು ನಿಂಬೆ ರಸ ಹಾಕ್ತಾ ಇದ್ದೀನಿ. ಅಥವಾ ನಿಮಗೆ ವಿನೆಗರ್ ಬೇಕಿದ್ರೆ ವಿನೆಗರ್ನು ಹಾಕೋಬಹುದು. ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡು ಪನ್ನೀರು ರೆಡಿ ಮಾಡಬೇಕು ಮೊದಲು. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು. ಇವಾಗ ಇನ್ನು ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ರೆ ಸಾಕು. ಆ ಪನ್ನೀರು ಮತ್ತು ಅದರಲ್ಲಿರುವ ಹಾಲು ಇದೆಯಲ್ವ, ಅದು ನೀರಾಗಿ ಕನ್ವರ್ಟ್ ಆಗಬೇಕು. ನೋಡಿ, ಈ ರೀತಿ ಚೇಂಜ್ ಆಗಿ ಬರಬೇಕು. ಹಾಲು ನೀರಾಗಿ ಸಿಗಬೇಕು ನಮಗೆ. ಆವಾಗ ಸ್ಟವ್ ಆಫ್ ಮಾಡ್ಬೋದು. ಅಂದರೆ ಆ ಪನ್ನೀರು ಸಪ್ರೇಟಾಗಿ ಕರೆಕ್ಟ್ ಎಲ್ಲ ಕೂಡ ಸಪ್ರೇಟಾಗಿ ಬರಬೇಕು. ನೋಡಿ, ಈ ರೀತಿ ಆದರೆ ಸಾಕು. ನೋಡಿ, ಈ ಲೆವೆಲಿಗೆ ಬಂದರೆ ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಇರಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಜರಡಿಯಲ್ಲಿ ಹಾಕ್ಬಿಟ್ಟು ಈ ರೀತಿ ಸೋಸಿ ತೆಗಿಬೇಕು. ಫುಲ್ಲಾಗಿ ಈ ರೀತಿ ಹಾಕ್ಕೊಳ್ಳಿ. ನೋಡಿ, ಅರ್ಧ ಲೀಟ್ರ್ ಹಾಲಿಂದ ನಮಗೆ ಇಷ್ಟು ಪನ್ನೀರು ಸಿಕ್ಕಿದೆ ಇವಾಗ. ನೆಕ್ಸ್ಟ್ ಇದನ್ನು ನಾವು ನಾರ್ಮಲ್ ಪನ್ನೀರ್ ಮಾಡುವಾಗ ಏನು ಮಾಡ್ತೀವಿ ಅಂದರೆ, ಹಿಂಡಿ ಅದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿತೀವಿ. ತೆಗೆದ್ಬಿಟ್ಟು ಏನಾದರೂ ಭಾರ ಇರುವ ವಸ್ತು ಏನಾದರೂ ಅದರ ಮೇಲ್ಗಡೆ ಎಲ್ಲ ಇಟ್ಟು ಆ ರೀತಿ ಮಾಡ್ತೀವಿ. ಆದರೆ ಈ ರೆಸಿಪಿಗೆ ಆ ರೀತಿ ಅಲ್ಲ, ಜಸ್ಟ್ ಅದರ ನೀರು ಎಕ್ಸ್ಟ್ರಾ ನೀರು ಹೋದರೆ ಸಾಕು. ಆಮೇಲೆ ಸ್ವಲ್ಪ ಆರಿದ ಮೇಲೆ ಇದನ್ನು ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಬೆಳ್ಳುಳ್ಳಿ ಹೆಸಳು ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇರೋರು ಜಾಸ್ತಿ ಹಾಕ್ಕೊಳ್ಳಿ. 1/4 ಟೀ ಸ್ಪೂನ್ನಷ್ಟು ಕಾಳು ಮೆಣಸಿನ ಹುಡಿ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನೆಕ್ಸ್ಟ್ ಒಂದು ಟೀ ಸ್ಪೂನ್ನಷ್ಟು ನಿಂಬೆ ರಸ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಸೇರಿಸ್ತಾ ಇರೋದು ಹಾಲು. ನಾನಿವಾಗ 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ 1 ಟೇಬಲ್ ಸ್ಪೂನೇ ಹಾಕಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಅದು ತಿಕ್ಕಾಗಿ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಸೇರಿಸಬೇಕು. ನೋಡಿ, ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಹೆಲ್ದಿ ಆಗಿರುವಂಥ ಒಂದು Mayonnaise ನೋಡಿ ಇಲ್ಲಿ ರೆಡಿಯಾಗಿದೆ. ಇಲ್ಲಿ ನಿಮಗೆ ಹಾಲು ಸೇರಿಸ್ಬೋದು. ಆಮೇಲೆ ನಾವು ಪನ್ನೀರು ಮಾಡುವಾಗ ಅದರಲ್ಲಿ ನೀರು ಸಿಕ್ಕಿದೆ ಅಲ್ವಾ ನಮಗೆ, ಅದು ಕೂಡ ಸೇರಿಸಿ ರುಬ್ಬೋದು. ಹಾಲು ಅಥವಾ ಅದನ್ನು ಹಾಕ್ಕೊಂಡು ರುಬ್ಬಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಹೆಲ್ದಿ ಮತ್ತು ರುಚಿಯಾಗಿರುವಂತಹ ಪ್ಯೂರ್ ವೆಜ್ ಆಗಿರುವಂತಹ Mayonnaise ಇಲ್ಲಿ ರೆಡಿ ಆಗಿದೆ. ಅಂದರೆ ನಾವು ನಾರ್ಮಲ್ Mayonnaise ನೋಡಿರ್ಬೋದು, ತುಂಬ ಟೇಸ್ಟಿ ಆಗಿರುತ್ತೆ, ಎಲ್ಲ ಮಕ್ಕಳಿಗಂತೂ ತುಂಬ ಇಷ್ಟ ಆಗಿರುತ್ತೆ ಅದು. ಆದರೆ ಹೊರಗಡೆಯಿಂದ ಸಿಗುವಂತಹ Mayonnaise ಅಷ್ಟೊಂದು ಆರೋಗ್ಯಕರವಾಗಿರುವಂಥದ್ದಲ್ಲ. ಅಂದರೆ ಅದಕ್ಕೆ ಹಸಿ ಮೊಟ್ಟೆ, ಹಸಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು, ಬೇಕಾದಷ್ಟು ಎಣ್ಣೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡುವಂಥದ್ದು. ಆದರೆ ಇಲ್ಲಿ ನೋಡಿ, ಮೊಟ್ಟೆ ಆಗಲಿ ಅಥವಾ ಎಣ್ಣೆ ಆಗಲಿ ಯಾವುದೂ ಕೂಡ ಉಪಯೋಗಿಸದೆ ಅದೇ ರುಚಿಯಲ್ಲಿ ನಾವು ಇಲ್ಲಿ ರೆಡಿ ಮಾಡಿರುವಂಥದ್ದು ಈ Mayonnaise. ಇದು ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ನೋಡಿ, ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. Okay, thank you.